ಎತ್ತ ಸಿದ್ಧರಿಗೆ ಎತ್ತ ಸಿದ್ಧರಿಗೆ ಕೊಟ್ಟಿದಿ ಜನ್ಮ, ಸಿದ್ಧ ಬೀರನ ಸಲ್ವೆ ಮಾಯಮ್ಮ, ಸಿದ್ಧರೊಳಗ ಶೀಲವಂತಿ ಅನಸಿದಿ ಶಿವರಾಯಮ್ಮ.
ಶರಣ.
ನಮಸ್ಕಾರ.
ನಮ್ಮದು ಊರು ಉತ್ನಾಳ, ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆ.
ಹಾಂ ಹಾಂ ರೀ, ಉತ್ನಾಳ. ಹಾಂ ಹಾಂ ರೀ.
ಗೌಡ್ರು ನಮಗೇನು ಪರಿಚಯ ಇದ್ದಿಲ್ಲ, ಪರಿಚಯ ಇದ್ದಿಲ್ಲ.
ಹಾಂ ಹಾಂ ರೀ.
ನಾನು ಪರ್ಸು ನಬಿಲಾಲ್ ಮೇಳ ಫಸ್ಟ್ ನಾವೇ ಮೇಳ ಮಾಡಿದೆವು ನಾವೆಲ್ಲರೂ ಕೂಡಿ. ಮೇಳ ಮಾಡಿಂದ ಒಂದು ಹಂತಕ್ಕೆ ಮೇಳ ಬಂತು. ಗೌಡ್ರ ಶಿಷ್ಮಕ್ಕಳಾದೇವು ನಾವು ಎಲ್ಲರೂ. ಶಿಷ್ಮಕ್ಕಳಾದ ಕೂಡಲೇ ಅಂದ್ರೆ ಗೌಡ್ರು ಏನಂದ್ರು, ಒಂದ್ಸಲ ನಮ್ಮ ಊರಿಗೆ ಹಾಡ್ಕಿ ಬರಪ್ಪ ಹಾಡ್ಕಿ ಬರಪ್ಪ ಅಂತೇಳಿ ಇಲ್ಲಿ ಇಟ್ರಾಯ ಮುತ್ತಿನ ಗುಡಿಯಾಗ ಹಾಡ್ಕಿ ನಮ್ಗೆ ಕರ್ಸಿದ್ರು ಅವರು. ಕರ್ಸಿಕೊ ಅವತ್ತು ಗೌಡ್ರ ಹಾಡ್ಕಿಲಿದ್ದು ಉಟಿಗಿದ್ದು ಮಾಸ್ತರ್ ಕುಲಕರ್ಣಿ ಮಾಸ್ತರ್ ಅವ್ರಿಗೆ ನಮ್ಗೆ ಹಾಡಿಕೆ ಇದ್ದು, ನಮ್ಮ ಪರ್ಸು ಮಾಸ್ತರ್ಗೆ ನಮ್ಗೆ ಹಾಡಿಕೆ ಇದ್ದು, ಅವ್ರಿಗೆ ಅವ್ರಿಗೆ ನಮ್ಮ ಪರ್ಸು ಮಾಸ್ತರ್ಗೆ ಅವ್ರಿಗೆ ಹಾಡಿಕೆ ನಾವು ಬಂದಿದ್ದೇವೆ.
ಕುಲಕರ್ಣಿ.
ಬಂದ ಹೊತ್ತಿಗೆ ಅಂದ್ರೆ ಇಲ್ಲಿ ಹಾಡಿಕೆ ಆದವು. ಆದ ಕೂಡ ಗೌಡ್ರೆ ಬಂದು ಮಂಗಳಾರತಿ ಮಾಡಿದ್ರು. ನಾಲ್ಕು ಗಂಟೆಗೆ ಬಂದ್ರು ಗೌಡ್ರು ನಮ್ಮ ಸಂಬಂಧ. ಬಂದಕ್ಕೆ ಮಂಗಳಾರತಿ ಮಾಡಿದ್ರು. ಮಂಗಳಾರತಿ ಮಾಡಿ ನಾವು ಇಲ್ಲಿ ಹೋಗೋ ಹೊತ್ನಾಗ ನಮ್ಮ ಆಕಾಶ್ ನಮ್ಮ ತಮ್ಮರಿವ, ನಮ್ಮ ಕಾಶ್ ಸ್ವಂತ ತಮ್ಮ, ಅವ ಏನಂದ, ಅಣ್ಣ ನೀವು ಯಾರ ಪೈಕಿ ಅಂತ ಕೇಳ ನಮ್ಗೆ.
ಹಾಂ ಹಾಂ
ನಾವು ಬಡಿಗೇರ್ ಪೈಕಿಯಪ್ಪ, ನಾವು ಪತ್ತಾರ ಪೈಕಿ ಅಣ್ಣ, ನಾವು ಅವರೇ ಅದ್ ನಮ್ಮ ಆಕಾಶ್ ಅಂದ. ಅಂದ ಕೂಡಲೇ ಅಂದ ಹೋಗೋ ಹೊತ್ನಾಗ ಏನಂದ, ಅವ್ರ ಮನೆಗೆ ಹೋಗಿ ಕರ್ಕೊಂಡು ಹೋದ. ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿಕೊಂಡು ಇದು ಗೌಡ್ರ ಪುಣ್ಯ ರೀ, ನಮ್ಮ ಪುಣ್ಯ ಅಲ್ಲ, ನಾವು ನೀವು ಮಾಡಿದ್ದಲ್ಲ.
ಏನು? ಹಾಂ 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 ರೀ, ಮಾಡಿದ್ದಲ್ರಿ.
ಹೆಣ್ಣು ನೋಡಪ್ಪ ಅಂತ ನಮ್ಮ ಅಣ್ಣ ನಮ್ಮ ತಮ್ಮ ಅಂದ. ಆಯ್ತಪ್ಪ ಅಂತೇಳಿ ನಾನು ವಿಚಾರ ಮಾಡ್ಕೊಂಡು ಪ್ಲಸ್ ತಲೆಯಾಗವತ್ತ ನಮ್ಮ ಹೆಣ್ಮಕ್ಳು ತಂಗಿ ಮನ್ಯಾಗ ಇಸ್ರು ಒಂದೇ ಫ್ಯಾಮಿಲಿ ಅದೀವಿ.
ಇದು ಕಟ್ ಮಾಡಂಗಿಲ್ರ? ಹಾಂ ಹಾಂ, ಹೇಳ್ರಣ್ಣ.
ನಮ್ಮ ಹೆಣ್ಮಕ್ಳ ತಂಗಿ ಮನ್ಯಾಗ ಅವನ್ನೇ ಅಕ್ಕಿನೇ ನಮ್ಗೆ ಆಕಾಶಕ್ಕೆ ಕೊಡ್ಬೇಕಂತ ನನ್ನ ತಲೆಯಾಗ ಬಂತು.
ಹಾಂ ರೀ. ಓ,
ಮಾಡಿ ನಮ್ಮ ಮುರ್ತಾರಿ ಮಾಡ್ಕೋತ ಲಾಸ್ಟಿಗೆ ನಮ್ಮ ಪರ್ಸು ಮಾಸ್ತರ್ ನಾನು ಗೌಡ್ರು ಕೇಳಿದೆ, ಗೌಡ್ರು ಹೆಂಗ್ರಿ? ಗೌಡ್ರ ಒಂದ್ ಮಾತು ಹೇಳು, ಏನಂತ ಹೇಳೋಣ, ಅವ ಆಕಾಶ ಪತ್ತಾರ್ ಗೌಡ್ರ ನಿಮ್ಮ ಅವ ನಿಮ್ಮ ಪೈಕಿ ಅಲ್ಲ, ನಮ್ಮ ಈ ಸ್ವಂತ ನಮ್ಮ ಮಗ ಇದ್ದಂಗ, ಬಾಳ ಒಳ್ಳೆ ಹುಡುಗ, ಒಟ್ಟು ಕೊಡು ಹೆಣ್ಣು, ಕಣ್ಣು ಮುಚ್ಚಿ ಹೆಣ್ಣು ಕೊಟ್ಬಿಡ್ರಿ.
ಕಣ್ಣು ಮುಚ್ಚಿ ಕೊಡ್ರಣ್ಣ.
ಗೌಡ್ರು ಏನ್ ಬೇಡ್ತೀರಿ ಬೇಡ್ರಿ ಅನ್ಕೊಂಡು ಏನು ಒಂದ್ ನಾಲ್ಕು ಮಂದಿ ಕೂತಾವತ್ತು ನಾಲ್ಕು ಮಾತು ಮಾತಾಡಿ ನಮ್ಮ ಆಕಾಶನ ಮದ್ವಿ ಮಾಡಿಕೊಟ್ಟಿ ಅಂದ್ರೆ ನಮ್ಗೆ ಇವತ್ತು ಪರಿಚಯ ಗೌಡ್ರು ನಮ್ಗೆ. ಅದಕ್ಕೆ ಈಗ ನಮ್ಮ ತಿಂತಣಿ ಮೌನೇಶ್ವರ ನಮ್ಮ ದೇವ್ರ
ಹಾಂ ಹಾಂ ರೀ, ಮೌನೇಶ್ವರ.
ಮೌನೇಶ್ವರ್ ಮೌನೇಶ್ವರ ಜಾಡಿ ಹಾಕೊಂಡ್ರ, ಅಮೋಕ್ಷ ಜಾಡಿ ಹಾಕೊಂಡ್ರ, ಮಾಯಂಗ ಜಾಡಿ ಹಾಕೊಂಡಾರ.
ಮಾಳಿಂಗರಾಯ ಜಾಡಿ ಹಾಕೊಂಡ ಹಾಕೊಂಡು ಭಂಡಾರದಾಗ.
ಇವತ್ತು ನಮ್ ಗೌಡ್ರು ಜಾಡಿ ಹಾಕೊಂಡ್ರು, ಭಂಡಾರದಾಗೆ ಮ್ಯಾರ್ದ ಹೋದ್ರು. ಅದಕ್ಕೆ ಒಂದ್ ಸ್ವಲ್ಪ ನಮ್ಮ ಮೌನೇಶ್ವರನ ಬಗ್ಗೆ ಹಾಡ ಒಂದ್ ಎರಡು ನುಡಿ ಹಾಡಿ ಗೌಡ್ರು ಸ್ವಲ್ಪ ಅಳು ತಗೊಂಡ್ಬಿಡ್ತೀನಿ ಅಷ್ಟೇ.
ಹಾಂ.
ಪಾಲಿ ಕೊಂಟದ ನೋಡಿರೇ ಮೌನಯ್ಯನ ಸೇವಾ ಮಾಡುನು ಬನ್ನಿರೇ, ಪಲ್ಲಕ್ಕೊಂಟದ ನೋಡಿರೆ ಮೌನಯ್ಯನ ಸೇವಾ ಮಾಡುನು ಬನ್ನಿರೇ, ಪಾಲಿ ಕೊಂಟದ ನೋಡಿರೆ ಮೌನಯ್ಯನ ಸೇವಾ ಮಾಡುನು ಬನ್ನಿರೇ, ಮೂರುತಿ ಮಾಡಿಸ್ಯಾರ ನೋಡಿರೆ ಹಣಮಂತ ಗೌಡರ ಸೇವಾ ಮಾಡುನು ಬನ್ನಿರೇ.
ದೇವ ಹನುಮಂತ ಗೌಡರ ಭಾವ ಭಕ್ತಿಯಲಿಂದ, ದೇವ ಹನುಮಂತ ಗೌಡರ ಭಾವ ಭಕ್ತಿಯಲಿಂದ, ತನುಮಾನ ಧನ ವರ್ಪಿಸಿ, ತನುಮಾನ ಧನ ವರ್ಪಿಸಿ ಗುರುವಿನ ಪಾದ ಹಿಡಿರಿ, ಪಾಲಿ ಕೊಂಟದ ನೋಡಿರಿ, ಮೌನಯ್ಯನ ಸೇವಾ ಮಾಡುನು ಬನ್ನಿರಿ, ಮೂರುತಿ ಮನುಷ್ಯರ ನೋಡಿರಿ, ಹನುಮಂತ ಗೌಡರ ಸೇವಾ ಮಾಡುನು ಬನ್ನಿರಿ.
ಭಕ್ತಿಯಲಿಂದ ಧನವರ್ಪಿಸಿ ಪಾಲಿಸಿ ನೋಡಿರೆ, ಮಾಡುನು ಬನ್ನಿರೇ, ಮಾಡುನು ಬನ್ನಿರೇ.
ಬೆಳ್ಳಿ ಪಲ್ಲಕ್ಕಿ ತೇಜಿ ಅಪ್ಪ ಮೌನನ ಚಾಪ ಗ್ವಾಡಲಿ ಹೂಜಿ, ಬೆಳ್ಳಿ ಪಲ್ಲಕ್ಕಿ ತೇಜಿ ಅಪ್ಪ ಮೌನನ ಚಾಪ ಗ್ವಾಡಲಿ ಹೂಜಿ, ನಾಗರ ನೌಬತ್ತ ಬಾಜಿ ಊದುವ ಕಾಳಿಯ ಸಾಜಿ, ನಾಗರ ನೌಬತ್ತ ಬಾಜಿ ಊದುವ ಕಾಳಿಯ ಸಾ, ನಾನಾಗುವೆ ಒಳಗ ಮ್ಯಾಲ ನೆನದನೋ ಕಾಜಿ, ಪಾಲಿ ಕೊಂಟದ ನೋಡಿರಿ, ಮೌನಯ್ಯನ ಸೇವಾ ಮಾಡುನು ಬನ್ನಿರಿ, ಮೂರುತಿ ಮನುಷ್ಯರ ನೋಡಿರಿ, ಹನುಮಂತ ಗೌಡರ ಸೇವಾ ಮಾಡುನು ಬನ್ನಿರಿ. ಸ್ಥಿರವಲ್ಲೋ ಈ ಶರೀರ, ಸ್ಥಿರವಲ್ಲೋ ಈ ಶರೀರ, ಮಾನವ ಜನ್ಮ ಹುಟ್ಟಿ ಬರುವುದು ಜರೂರ, ಸ್ಥಿರವಲ್ಲೋ ಈ ಶರೀರ.
ದಯವಿಟ್ಟು ನೋಡ್ತಾ ಇರಿ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ನಮಸ್ಕಾರ. ಮತ್ತೊಂದು ವಿಶೇಷ ಏನಂತಂದ್ರ ಗೌಡ್ರ ಹಾಡ್ಕಿ ಮ್ಯಾಳ ಇನ್ನೂ ಐತಿ, ಅದಕ್ಕೆ ಭಂಡಾರ ಕೊಡುವಂತ ವ್ಯವಸ್ಥೆ ಮಾಡ್ರಿ. ಹಿರಿಯ ಮ್ಯಾಳ ಜೋಡಿ ಇಂಥವ್ರನ್ನ ಕೂಡ್ಸ್ರಿ, ಚಂದ ಆಗ್ತದ ಕಾರ್ಯಕ್ರಮ. ಯಾಕಂತಂದ್ರ ಇವ್ರ ಜೋಡಿ ಮಾತಾಡೋರು ಕೂಡ ಹಿರಿಯರ್ ಅದಾರ ಇವ್ರ ಕಡೆನು. ಆ, ದಯವಿಟ್ಟು ಗೌಡ್ರ ಮ್ಯಾಳ ಐತಿ ಅನ್ನೋದನ್ನ ನೆನಪಿಟ್ಕೊಂಡ್ ಭಂಡಾರ ಕೊಡ್ರಿ ಇಷ್ಟ.